ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತೇನಂತ ಅಂದರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ರಿಗೂ ತುಂಬ ಇಷ್ಟ ಆಗಿರೋವಂಥದ್ದು ಕೂದಲು. ಕೂದಲು ಚೆನ್ನಾಗಿತ್ತು ಅಂತ ಅಂದರೆ ನಮ್ಮ ಸೌಂದರ್ಯ ಕಳೆನೇ ಬೇರೆ ಥರ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಇವತ್ತು ಕೂದಲು ಶೈನಿಂಗಾಗಿ ಮತ್ತು ಪಳಪಳ ಹೇಗೆ ಹೊಳೆಯೋದು ಈ ಥರ ಎಲ್ರಿಗೂ ಇರುತ್ತೆ ಅಲ್ವಾ, ನಮ್ಮ ಕೂದಲು ಶೈನಿಂಗ್ ಇರಬೇಕು, ಬೌನ್ಸಿ ಆಗಿರಬೇಕು ಅಂತ ಅಂದ್ಬಿಟ್ಟು. ಸೊ ಈ ಥರ ನೀವು ಒಂದು ಸಲ ಮಾಡಿದ್ರೆ ನೋಡಿ, ನೀವೇ ನೋಡ್ತಾ ಇದ್ದೀರಾ ಕೂದಲು ಎಷ್ಟು ಶೈನಿಂಗ್ ಇದೆ ಮತ್ತು ಸಾಫ್ಟಾಗಿ ಸಿಲ್ಕಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಮನೆಮದ್ದು ಏನಂತ ಅಂದರೆ, ಸೊ ನಾವು ಮನೇಲಿರುವಂಥ ಐಟಮಲ್ಲೇ ಹಾಕ್ಕೊಂಡು ಅದನ್ನು ನಾವು ಅಪ್ಲೈ ಮಾಡೋದ್ರಿಂದ ಸೊ ನಮ್ಮ ಕೂದಲು ಶೈನಿಂಗಾಗಿ ಬೌನ್ಸಿಯಾಗಿ ನೋಡೋದಕ್ಕೆ ಸುಂದರವಾಗಿ ಕಾಣಿಸುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಅಂದರೆ, ನಾನು ಮೊದಲನೇದಾಗಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಂಡು ಇದಕ್ಕೆ ನಾನು ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊ ಎರಡು ಲೋಟ ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಬೇಕು. ಅದು ತುಂಬ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸೊ ನಾನೊಂದು ಎರಡು ಸ್ಪೂನಷ್ಟು ಅಕ್ಕಿ ತೊಗೊತಾ ಇದ್ದೀನಿ. ಅಕ್ಕಿ ಹಾಕಬೇಕು. ಮತ್ತು ಅದಾದಮೇಲೆ ಅಗಸೆ ಬೀಜ. ಸೊ ನಿಮಗೆಲ್ಲ ಗೊತ್ತಿದೆ ಅಂದ್ಕೊತೀನಿ, ಈ ಅಗಸೆ ಬೀಜ ಕೂದಲಿಗಂತೂ ತುಂಬಾ ಉಪಯೋಗ ಆಗುವಂಥದ್ದು. ಸೊ ಇದನ್ನು ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಅಕ್ಕಿ, ಎರಡು ಸ್ಪೂನ್ ಅಗಸೆ ಬೀಜ. ಇದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಸೊ ನೋಡಿ, ಈ ಥರ ಕುದಿಬೇಕಾದ್ರೆ ಕರಿಬೇವಿನ ಸೊಪ್ಪು ಅದನ್ನು ನೀಟಾಗಿ ತೊಳ್ಕೊಂಡು, ಗಲೀಜಿರಬಾರ್ದು, ಅದರಲ್ಲಿ ಮಣ್ಣು ಈ ಥರದ್ದೇನೂ. ಸೊ ಆ ಥರ ನೀಟಾಗಿ ತೊಳ್ಕೊಂಡು ಅದನ್ನು ಕೂಡ ಇದಕ್ಕೆ ಹಾಕ್ಕೊಬೇಕಾಗುತ್ತೆ. ಸೊ ನೋಡಿ, ಇದಿಷ್ಟೂ ಚೆನ್ನಾಗಿ ಕುದಿಬೇಕು. ಇದು ಕುದೀತಾ ಸುಮಾರು ಒಂದು ಹತ್ತು ನಿಮಿಷ ಕುದ್ಮೇಲೆ ಜೆಲ್ ಥರ ಆಗುತ್ತೆ. ಸೊ ಅದು ಫುಲ್ ಗಟ್ಟಿ ಆಗುತ್ತೆ. ಆ ಜೆಲ್ ಥರ ಆಗೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಸೊ ನೋಡಿ, ಈ ಥರ ತಿರುಗಿಸ್ಕೊಂಡು ಕುದಿಬೇಕು. ಆ ಅಕ್ಕಿ ಕೂಡ ಬೇಯಬೇಕು. ಮತ್ತು ಅಗಸೆ ಬೀಜ ಮತ್ತು ನಾವು ಹಾಕಿರುವಂಥ ಕರಿಬೇವು ಇದಷ್ಟು ಕುದ್ದು ಕುದ್ದು ಜೆಲ್ ಆಗುತ್ತೆ. ಅದು ಜೆಲ್ ಹೇಗೆ ಗೊತ್ತಾಗುತ್ತೆ ನಮಗೆ ಅಂತ ಅಂದರೆ, ಫುಲ್ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಸೊ ನೋಡಿ, ಈ ಥರ ನೊರೆ ಬರ್ತಾ ಇದೆ ಅಂತ ಅಂದರೆ ಅದು ಜೆಲ್ಲಾಗಿದೆ ಅಂತ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ಕೂದಲು ಉದ್ದ ಇದೆಯಾ ಅಥವಾ ಚಿಕ್ಕದಾಗಿದೆಯಾ ನೋಡಿಕೊಂಡು ನೀವು ಇದನ್ನು ರೆಡಿ ಮಾಡ್ಕೊಬೋದು. ಸೊ ನಾನಿವಾಗ ಎರಡು ಲೋಟ ನೀರು, ಮೀಡಿಯಮ್ ಗ್ಲಾಸಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡು ಎರಡು ಸ್ಪೂನ್ ಅಕ್ಕಿ, ಎರಡು ಸ್ಪೂನ್ ಅಗಸೆ ಬೀಜ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದು ಕುದ್ದಿದ ಮೇಲೆ ನಾವು ಸೋಸ್ಕೋಬೇಕಾಗುತ್ತೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ಜೆಲ್ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಅದು ಗಟ್ಟಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಈ ಥರ ಹಿಂಗೆ ನಾವು ಅದು ನೀಟಾಗಿ ಸೋಸ್ಕೊಬೇಕಾಗುತ್ತೆ.
ಬೀಜ, ಅಗಸೆ ಬೀಜ ಮತ್ತು ಅಕ್ಕಿ, ಕರಿಬೇವಿನ ಸೊಪ್ಪು ಅದೆಲ್ಲ ನೀಟಾಗಿ ಫಿಲ್ಟ್ರ್ ಆಗಬೇಕು. ಈ ಥರ ಸೋಸ್ಕೊಂಡು ಇದಕ್ಕೆ ನಾವೇನಂದರೆ ಬಿಸಿ ಇರುವಾಗಲೇ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನು ಅಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದು ತಣ್ಣಗಾದಮೇಲೆ ಮಿಕ್ಸ್ ಆಗೋದಿಲ್ಲ, ಏಕೆಂದರೆ ಅದು ಗಟ್ಟಿಯಾಗಿ ಹೋಗ್ಬಿಡುತ್ತೆ ಜೆಲ್ಲು. ಹಾಗಾಗ್ಬಿಟ್ಟು ಸ್ವಲ್ಪ ಬಿಸಿ ಇರಬೇಕಾದ್ರೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಸೊ ಇವತ್ತು ಏನಂತಂದರೆ ಉವಿಷ ಇದನ್ನು ಹಚ್ಕೊತಾ ಇದ್ದಾಳೆ. ಸೊ ನಾನು ಜಸ್ಟ್ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಆವಾಗ ಅವಳಿಗೆ ಕೂದಲು ಹೇಗೆ ಕಾಣಿಸುತ್ತೆ ಏನು ಅಂದ್ಬಿಟ್ಟು ನೀವೇ ನೋಡ್ಬೋದು. ಸೊ ನೋಡಿ, ಈ ಥರ ಬುಡದಿಂದಲೇ ತುದಿವರೆಗೂ ಸೊ ಹಚ್ಕೊಬೇಕಾಗತ್ತೆ. ಸೊ ಆದಷ್ಟು ಸ್ವಲ್ಪ ತಣ್ಣಗಾದಮೇಲೆ ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡಬೇಕು. ನೋಡಿ ಅದು ಜೆಲ್ ಹೆಂಗೆ ಕಾ ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಈ ಥರ ಗಟ್ಟಿ ಆಗುತ್ತೆ. ಸೊ ಇದನ್ನು ನೀಟಾಗಿ ಬುಡದಿಂದ ತುದಿವರೆಗೂ ಹಚ್ಕೊಬೇಕಾಗತ್ತೆ. ಸೊ ಹಚ್ಕೊಂಡು ಏನಿಲ್ಲ ಅಂತಂದರೂ ಒಂದು ಒಂದೂವರೆ ಎರಡು ಗಂಟೆ ಟೈಮ್ ಬಿಟ್ಕೊಂಡ್ರೆ ಒಳ್ಳೆಯದು. ಸೊ ಅದನ್ನು ಬಿಟ್ಕೊಂಡು ಆಮೇಲಿಂದ ಸ್ನಾನ ಮಾಡ್ಕೊಬೇಕಾಗತ್ತೆ. ಒಂದು ಟೂ ಅವರ್ಸ್ ಆದಮೇಲೆ ನಾವು ಸ್ನಾನ ಮಾಡ್ಕೊಬೇಕಾಗುತ್ತೆ. ನಾವು ಯಾವುದು ಶಾಂಪು, ಸೀಗೆಕಾಯಿ ನಾವು ಏನು ಹಾಕ್ಕೊತೀವಲ್ವ, ಸೊ ಮನೇಲಿ ಏನು ಯೂಸ್ ಮಾಡ್ತೀವಲ್ಲ ತಲೆಗೆ ಸ್ನಾನ ಮಾಡಬೇಕಾದ್ರೆ ಅದನ್ನು ಹಾಕ್ಕೊಂಡು ಸ್ನಾನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನೇನಂತಂದರೆ ವಾರಕ್ಕೆ ಒಂದು ಸತಿ ಅಥವಾ ಎರಡು ಸಲ ಮಾಡಿಕೊಂಡ್ರೂ ಆಯಿತು. ಸೊ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಮತ್ತು ತೆಳುವಿತ್ತು ಅಂತ ಅಂದರೆ ಇದನ್ನು ಹಾಕ್ಕೊಂಡು ಸ್ನಾನ ಮಾಡಿಕೊಂಡ್ರೆ ಕೂದಲು ದಪ್ಪ ಥರ ಕಾಣಿಸುತ್ತೆ, ಅಂದರೆ ತೆಳು ಅನ್ಸೋದಿಲ್ಲ. ಮತ್ತು ಕೂದಲು ತುಂಬಾ ಶೈನಿಂಗ್ ಇರುತ್ತೆ, ನೋಡೋದಕ್ಕಂತೂ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಸೊ ನೀವೇ ನೋಡೋರಂತೆ ಮುಂದೆ. ನೋಡಿ, ಈ ಥರ ನೀಟಾಗಿ ಬಗೆ ಮಾಡಿ ಬುಡದಿಂದನೇ ಹಚ್ಕೊಬೇಕು ಮತ್ತು ಮಸಾಜ್ ಮಾಡ್ಕೊಬೇಕು. ಸ್ವಲ್ಪ ನೀಟಾಗಿ ಮಸಾಜ್ ಮಾಡಿಕೊಂಡು ಸೊ ಸ್ನಾನ ಮಾಡ್ಕೊಬೇಕು. ಇವಾಗ ವಿಷ ಹಚ್ಕೊಂಡಿದ್ದಾಗಿದೆ. ಸೊ ಇವಾಗ ಒಂದು ಟೂ ಅವರ್ಸ್ ಆದಮೇಲೆ ಸ್ನಾನ ಆದಮೇಲೆ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ಸೊ ನೋಡಿ, ಫುಲ್ಲು ಶೈನಿಂಗಾಗಿ ಎಷ್ಟು ಹೊಳಿತಾ ಇದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇದು ಕೂಡ ನೀವು ಟ್ರೈ ಮಾಡಿ ಮನೇಲಿ. ಸೊ ರಫ್ ಇದೆ ಕೂದಲು, ಸಾಫ್ಟ್ ಇಲ್ಲ, ಸಿಲ್ಕಿ ಇಲ್ಲ, ಬೌನ್ಸಿ ಇಲ್ಲ ಅನ್ನೋರು ದಯವಿಟ್ಟು ಇದೊಂದು ಸಲ ಟ್ರೈ ಮಾಡಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಇದು. ಸೊ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಏರ್ ಕೇರ್ ವೀಡಿಯೋಸು ಇನ್ನು ಮುಂದೆ ಬರ್ತಾ ಇರುತ್ತೆ ಅಂತ ನಿಮ್ಗೆ ಹೇಳ್ತಾ, ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಕೂದಲು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.